ವೀಕ್ಷಕರೇ, ಈ ಗೋಲ್ಡ್ ಸುರೇಶ್ ಯಾರು, ಅವರ ಹಿನ್ನೆಲೆ ಏನು? ಸಾಮಾನ್ಯನಾಗಿದ್ದ ಈ ಗೋಲ್ಡ್ ಸುರೇಶ್ ದೊಡ್ಡ ಶ್ರೀಮಂತನಾಗಿ ಬೆಳೆದಿದ್ದು ಹೇಗೆ? ಈ ಗೋಲ್ಡ್ ಸುರೇಶ್ ಇಂದು ಬಿಗ್ ಬಾಸ್ನ ಜನಮೆಚ್ಚಿದ ಕಂಟೆಸ್ಟೆಂಟ್. ಯಾರು ಈ ಗೋಲ್ಡ್ ಸುರೇಶ್? ಅವ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಇವತ್ತು ತಿಳಿದುಕೊಳ್ಳೋಣ. ಬಡತನದಲ್ಲಿ ಬೆಳೆದು ಅದನ್ನೇ ಹಠವಾಗಿ ತೆಗೆದುಕೊಂಡು ನಾನು ಶ್ರೀಮಂತನಾಗಿ ಬೆಳೀಲೇಬೇಕು ಎಂದು ಕಡು ಬಡತನದ ಈ ಹುಡುಗ ಇವತ್ತು ದೊಡ್ಡ ಕೋಟ್ಯಾಧಿಪತಿಯಾಗಿ ಬೆಳೆದಿದ್ದಾರೆ. ಬಿಗ್ ಬಾಸ್ ಮನೆಗೆ ಹೋಗಿದ್ದೇ ತಡ ಅಲ್ಲಿರುವ ಕಂಟೆಸ್ಟೆಂಟ್ಗಳೆಲ್ಲ ಇವರ ಕುತ್ತಿಗೆಯಲ್ಲಿರುವ ಚಿನ್ನವನ್ನು ನೋಡಿ ಒಂದು ಕ್ಷಣ ಬೆಚ್ಚಿ ಬಿದ್ದರು. ಇವರ ಕುತ್ತಿಗೆಯಲ್ಲಿರುವ ಚಿನ್ನದ ಬೆಲೆಯೇ ಅಂದಾಜು ಮೂರು ಕೋಟಿ. ಮತ್ತೆ ಇವರಿಗೆ ಆರರಿಂದ ಏಳು ಜನ ಗನ್ಮ್ಯಾನ್ಗಳಿದ್ದಾರೆ. ಅಂದರೆ ಸಾಧಾರಣ ವ್ಯಕ್ತಿಯಂತೂ ಆಗೋಕೆ ಸಾಧ್ಯನೇ ಇಲ್ಲ. ಈ ಗನ್ಮ್ಯಾನ್ಗಳನ್ನು ಮೇಂಟೈನ್ ಮಾಡೋಕೆ ಲಕ್ಷಾಂತರ ರೂಪಾಯಿಗಳನ್ನು ಮೀಸಲಿಡಬೇಕಾಗುತ್ತೆ. ಹಿಂದೆ ಹೇಳ್ತಿದ್ರು, ಹುಟ್ಟುವಾಗ ಬಡವನಾಗಿ ಹುಟ್ಟಿದ್ರು ಪರವಾಗಿಲ್ಲ, ಸಾಯುವಾಗ ದೊಡ್ಡ ಶ್ರೀಮಂತನಾಗಿ ಸಾಯಬೇಕು ಅನ್ನೋ ಮಾತನ್ನ ಇವರ ವಿಷಯದಲ್ಲಿ ನಾವು ನೋಡ್ಬೋದು. ಇವರು ಜೀವನದಲ್ಲಿ ಹಠ ಛಲ ಎರಡೂ ಇರಬೇಕು ಅನ್ನೋದಕ್ಕೆ ಸಾಕ್ಷಿಯಾಗಿರೋ ವ್ಯಕ್ತಿ. ಗೋಲ್ಡ್ ಸುರೇಶ್ ಅವರು ಉತ್ತರ ಕರ್ನಾಟಕ ಮೂಲದವರು. ಬೆಳಗಾವಿ ಜಿಲ್ಲೆಯ ಅಥಣಿ ಪುಟ್ಟ ಗ್ರಾಮದಲ್ಲಿ ಹುಟ್ಟಿ ಬೆಳೆದವರು. ಕಡು ಬಡತನದಲ್ಲಿ ಹುಟ್ಟಿ ಬೆಳೆಯುತ್ತಾರೆ. ಹಾಗೇನೆ ಬಾಲ್ಯದಲ್ಲಿ ತುಂಟ ಸ್ವಭಾವದ ವ್ಯಕ್ತಿ ಮತ್ತು ಸಣ್ಣ ವಯಸ್ಸಿನಲ್ಲಿ ಕೀಟಲೆಗಳನ್ನು ಜಾಸ್ತಿ ಮಾಡುತ್ತಿದ್ದರು. ಇದರಿಂದ ಅವರ ಮನೆಯವರು ಅವರನ್ನು ಮೈಸೂರಿನ ಸುತ್ತೂರು ಮಠಕ್ಕೆ ವಿದ್ಯಾಭ್ಯಾಸಕ್ಕೆ ಕಳುಹಿಸುತ್ತಾರೆ. ಅಲ್ಲಿಂದ ಬಂದು ಅಥಣಿಯಲ್ಲಿ ಹತ್ತನೇ ಕ್ಲಾಸಿನವರೆಗೂ ವಿದ್ಯಾಭ್ಯಾಸವನ್ನು ಕಲಿಯುತ್ತಾರೆ. ಇವರು ಓದಿರುವುದೇ ಹತ್ತನೇ ಕ್ಲಾಸ್. ಅವರ ಮನೆಯಲ್ಲಿ ಬೇಕಾದಷ್ಟು ಜಮೀನು ಇದ್ದಿದ್ದರಿಂದ ಅವರ ಅಪ್ಪ ಹತ್ತನೇ ಕ್ಲಾಸ್ ಮುಗಿದ ಕೂಡಲೇ ಜಮೀನನ್ನು ನೋಡ್ಕೋ ಅಂತ ಹೇಳ್ತಾರೆ. ಆದರೆ ಇವರಿಗೆ ಜಮೀನನ್ನು ನೋಡಿಕೊಳ್ಳುವುದಕ್ಕೆ ಕಿಂಚಿತ್ತೂ ಇಷ್ಟವಿಲ್ಲ. ತಾನು ಸ್ವಂತವಾಗಿ ಏನಾದರೂ ಸಾಧನೆ ಮಾಡಲೇಬೇಕು ಅನ್ನೋದು ಅವರ ಮನಸ್ಸಿನಲ್ಲಿತ್ತು. ಆಗ ಅವರು ಮೊದಲನೇ ಸಲ ಊರನ್ನು ಬಿಟ್ಟು ಓಡೋಗ್ತಾರೆ. ಆಗ ಅವರಪ್ಪ ಹಾಗೋ ಹೀಗೋ ಮಾಡಿ ಮಗನನ್ನು ಊರಿಗೆ ಕರೆದುಕೊಂಡು ಬಂದು ಕೂಡಾಕ್ಬಿಡ್ತಾರೆ. ಆದರೂ ಸುರೇಶ್ ಅವರು ಸುಮ್ಮನೆ ಕೂರಲಿಲ್ಲ. ಆಗಲೇ ಅವರು ಅಣ್ಣನ ಕಿಸೆಯಿಂದ ಐದು ನೂರು ರೂಪಾಯಿಯನ್ನು ಕದ್ಕೊಂಡು ಬೆಂಗಳೂರಿಗೆ ಓಡ್ ಬರ್ತಾರೆ. ಅಲ್ಲಿ ಪೇಪರ್ನಲ್ಲಿರುವ ಅಡ್ವರ್ಟೈಸ್ಮೆಂಟ್ ಎಲ್ಲ ನೋಡಿ ಒಂದು ಕೆಲಸಕ್ಕೆ ಸೇರ್ಕೊಳ್ತಾರೆ. ಅಲ್ಲಿಂದ ಮೂರು ಸಾವಿರದಿಂದ ಶುರುವಾಗಿ ಮೂವತ್ತು ಸಾವಿರದವರೆಗೂ ಸಂಬಳ ತಗೊಳ್ತಾರೆ. ಹಾಗೆ ಅಲ್ಲಿ ಸ್ವಲ್ಪ ಸ್ನೇಹಿತರ ಒಡನಾಟ ಜಾಸ್ತಿಯಾಗಿ ಇವರು ಮೋಸ ಹೋಗ್ತಾರೆ. ಆವಾಗ ಅವರು ನಿರ್ಧಾರ ಮಾಡ್ತಾರೆ, ಬೇಡಪ್ಪ ಬೆಂಗಳೂರು ಅಂತ ತಮ್ಮೂರಿಗೆ ವಾಪಸ್ ಹೋಗ್ತಾರೆ. ಮತ್ತೆ ಅಲ್ಲಿಂದ ಅವರು ನಾಲ್ಕು ವರ್ಷ ಶಿಬಿರಕ್ಕೆ ಸೇರ್ಕೊಳ್ತಾರೆ. ಅಲ್ಲಿಂದ ಅವರು ಮಾನಸಿಕವಾಗಿ ಸ್ಟ್ರಾಂಗ್ ಆಗ್ತಾರೆ.
ಜೀವನದಲ್ಲಿ ಹೇಗೆ ಬದುಕಬೇಕು ಅನ್ನೋದನ್ನು ತಿಳಿದುಕೊಳ್ತಾರೆ. ಇದರ ಮಧ್ಯೆ ಅವರು ಇಂಟೀರಿಯರ್ ಡಿಸೈನನ್ನು ಕಲಿತುಕೊಂಡು ಬಂದಿರುತ್ತಾರೆ. ಆಮೇಲೆ ಮತ್ತೆ ಬೆಂಗಳೂರಿಗೆ ಬಂದು ಒಂದು ಕಂಪನಿ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಒಳ್ಳೆಯ ಸ್ನೇಹಿತರು ಕೂಡ ಪರಿಚಯ ಆಗ್ತಾರೆ. ಅವರು ನಿನ್ನಲ್ಲಿ ಬಹಳ ಟ್ಯಾಲೆಂಟ್ ಇದೆ ಕಣೋ ಅಂತ ಸಪೋರ್ಟ್ ಮಾಡ್ತಾರೆ. ಆಮೇಲೆ ಸಿಕ್ಕ ಅಪಾರ್ಚುನಿಟಿನೆಲ್ಲ ತುಂಬ ಚೆನ್ನಾಗಿ ಉಪಯೋಗಿಸ್ಕೊಳ್ತಾರೆ. ಆಮೇಲಿಂದ ಒಳ್ಳೊಳ್ಳೆಯ ಇಂಟೀರಿಯರ್ ಡಿಸೈನನ್ನು ಮಾಡಿ ಒಳ್ಳೆಯ ಸಂಪಾದನೆಯನ್ನು ಕೂಡ ಮಾಡ್ತಾರೆ. ಆವಾಗ ಸುರೇಶ್ ಅವರಿಗೆ ಒಂದು ಕೋಟಿಯ ಆಫರ್ ಬರುತ್ತೆ. ಅದಕ್ಕೆ ಹದಿನೈದು ಲಕ್ಷ ಅಡ್ವಾನ್ಸ್ ಕೊಡ್ತಾರೆ. ದೊಡ್ಡ ಮಟ್ಟದ ಕೆಲಸ ಸಿಕ್ತೆಂದು ಸುರೇಶ್ ಅವರು ತುಂಬ ಖುಷಿ ಆಗ್ತಾರೆ. ಅದಕ್ಕಾಗಿ ಕೆಲವು ಕಡೆ ಸಾಲ ಮಾಡಿ ಅರ್ಧ ಕೆಲಸ ಮುಗಿಸಿರ್ತಾರೆ. ಆಮೇಲೆ ಆ ಓನರ್ ಬಂದು, ನೀನು ಹದಿನೈದು ಲಕ್ಷಕ್ಕಿಂತ ಕಡಿಮೆ ಕೆಲಸ ಮಾಡಿದ್ದೀಯಾ, ಮುಂದೆ ನಿನಗೆ ಕೆಲಸ ಕೊಡಲ್ಲ ಅಂತ ಹೇಳಿಬಿಟ್ಟ. ಯಾಕಂದರೆ ಇವ್ರಿಗಿಂತ ದೊಡ್ಡ ಕೆಲಸದವರು ಅವತ್ತು ಅವರಿಗೆ ಸಿಕ್ಕಿದ್ರು, ಅಂದರೆ ಮೋಸ ಮಾಡಿಬಿಟ್ರು. ಗೋಲ್ಡ್ ಸುರೇಶ್ ಅವರು ತುಂಬ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಆದರೆ ಅದ್ಯಾವುದು ಅವ್ರ ಕಣ್ಣಿಗೆ ಕಾಣಿಸಲ್ಲ. ರಾತ್ರಿ ಹನ್ನೆರಡು ಗಂಟೆಗೆ ಅಲ್ಲಿಂದ ಕಳಿಸ್ಬಿಡ್ತಾರೆ. ಗೋಲ್ಡ್ ಸುರೇಶ್ ಅವರು ಅವತ್ತೇ ಅವ್ರಿಗೆ ಹೇಳ್ತಾರೆ, ನೀವು ಗೋಲ್ಡ್ ಹಾಕೋ ಅದರ ಹತ್ತು ಪಟ್ಟು ನಾನು ಹಾಕ್ತೀನಿ, ತಿರುಗಾಡೋ ಕಾರ್ನ ಹತ್ತು ಪಟ್ಟು ಜಾಸ್ತಿ ನಾನು ತೊಗೊತೀನಿ ಅಂತ ಅವತ್ತೇ ಚಾಲೆಂಜ್ ಹಾಕಿ ಬಂದಿದ್ರು. ಇವತ್ತು ಅವರು ಮೂರು ಕೋಟಿ ಬೆಲೆಯ ಬಂಗಾರ ಹಾಕ್ತಾರೆ, ಕೋಟಿಗಟ್ಟಲೆ ಕಾರಲ್ಲಿ ತಿರುಗಾಡ್ತಾರೆ. ಇವರ ವೃತ್ತಿ ಬಂದು ಸಿವಿಲ್ ಕಾಂಟ್ರಾಕ್ಟರ್ ಜೊತೆಗೆ ಇಂಟೀರಿಯರ್ ಡಿಸೈನ್ ಎಂಬ ಕಂಪನಿಯನ್ನು ಕೂಡ ಶುರು ಮಾಡಿದರು. ಕನ್ನಡದ ಪ್ರಖ್ಯಾತ ಶೋ ಬಿಗ್ ಬಾಸ್ಗೂ ಕೂಡ ಹೋಗಿದ್ದಾರೆ. ಇದೇ ಅಲ್ವಾ ಸಾಧನೆ ಅಂದರೆ? ಸ್ನೇಹಿತರೆ, ನೋಡಿದ್ರಲ್ಲ, ಐದುನೂರು ರೂಪಾಯಿಂದ ಬೆಂಗಳೂರಿಗೆ ಬಂದ ಹುಡುಗ ಇಂದು ಕೋಟ್ಯಾಧೀಶ್ವರ. ನಮ್ಮಲ್ಲಿ ಹಠ ಛಲ ಇದ್ದರೆ ಏನು ಬೇಕಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ಈ ಗೋಲ್ಡ್ ಸುರೇಶ್ ಅವರು ಮಾದರಿಯಾಗಿ ನಿಲ್ತಾರೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನೀವೇನಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.